F L N ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಚಟುವಟಿಕೆಗಳನ್ನು ನಾವು ಕೈಗೊಳ್ಳೋದು ಅನ್ನೋದನ್ನು ನಾನು ಮಾಡಿರುವಂಥ ಚಟುವಟಿಕೆಗಳನ್ನು ತೋರಿಸೋದ್ರ ಮೂಲಕ ಅದನ್ನು ವಿವರಿಸ್ತಾ ಹೋಗ್ತೇನೆ. ಮೊದಲನೇ ಕಲಿಕಾ ಫಲ, ತರಗತಿಯಲ್ಲಿ ಲಭ್ಯವಿರುವಂಥ ಮುದ್ರಿತ ಪಠ್ಯಗಳನ್ನು ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅನ್ನುವಂಥ ಕಲಿಕಾ ಫಲಕ್ಕೆ ಹಲವಾರು ರೀತಿಯ ಚಟುವಟಿಕೆಗಳನ್ನು ನಾವು ರೆಡಿ ಮಾಡ್ಕೋಬೋದು. ಚಿತ್ರ ವೀಕ್ಷಿಸಿ ಮಾತನಾಡುವುದು. ಕೆಲವೊಂದು ಚಿತ್ರಗಳನ್ನು ನಾವು ಹಳೆಯ ಪುಸ್ತಕಗಳಿಂದ ಅಥವಾ ನಲಿಕಲಿ ಕಾರ್ಡ್ಗಳನ್ನು ಉಪಯೋಗಿಸ್ಕೊಂಡು ಚಿತ್ರಗಳನ್ನು ಸಂಗ್ರಹಿಸಿಟ್ಕೊಂಡ್ರೆ ಆ ಚಿತ್ರಗಳನ್ನು ಮಕ್ಕಳಿಗೆ ನೀಡೋದ್ರ ಮೂಲಕ ಅವರು ಸಂಭಾಷಣೆಯಲ್ಲಿ ತೊಡಗುವಂತೆ ಮಾಡ್ಬೋದು. ಈಗ ಉದಾಹರಣೆಯಾಗಿ ನಾನಿಲ್ಲಿ ವೈದ್ಯ ಮತ್ತು ರೋಗಿಯ ನಡುವಿನ ಸಂಭಾಷಣೆಯನ್ನು ತೆಗೆದುಕೊಂಡಿದ್ದೇನೆ. ಇದೇ ರೀತಿ ಯಾವುದಾದ್ರೂ ಪ್ರಾಣಿ, ಎರಡು ಪ್ರಾಣಿಗಳ ಚಿತ್ರವನ್ನು ಕೊಟ್ಟು ಅವುಗಳ ಮಧ್ಯೆ ನಡೆಯುವಂಥ ಸಂಭಾಷಣೆ ಏನಾದರೂ ಇರ್ಬೋದು, ಊಹಿಸಿ ಹೇಳುವಂಥದ್ದು, ಮಕ್ಕಳು ಯಾವ ರೀತಿಯಾಗಿ ಹೇಳ್ತಾರೆ ಅನ್ನೋದನ್ನು ಸಂಭಾಷಣೆಯಲ್ಲಿ ತೊಡಗೋದ್ರ ಮೂಲಕ ಅವರ ಮಾತುಗಾರಿಕಾ ಕೌಶಲ್ಯವನ್ನು ಹೆಚ್ಚಬೋದು. ಹಾಗೆ ಊಹಾ ಮನೋಭಾವನೆ, ಕಲ್ಪನೆಯತೀತವಾಗಿ ಯಾವ ರೀತಿ ಅವರು ಮಾತಾಡ್ತಾರೆ ಅನ್ನೋದನ್ನು ನಾವು ಈ ಚಟುವಟಿಕೆಯಲ್ಲಿ ಮಾಡಿಸ್ಬೋದು. ಇದಕ್ಕಾಗಿ ಹಲವಾರು ಸಂಭಾಷಣೆಯ ಕಾರ್ಡ್ಗಳನ್ನು ನಾವು ಬಳಕೆ ಮಾಡ್ಕೋಬೋದು ಮಾಡ್ಕೋಬೋದು. ನಲಿಕಲಿಯ ಹಳೆಯ ಪುಸ್ತಕಗಳಲ್ಲಿರುವಂಥ ಚಿತ್ರಗಳನ್ನು ನಾವು ತೆಗೆದಿಟ್ಕೊಂಡ್ರೆ ಮಕ್ಕಳಲ್ಲಿ ಈ ಚಟುವಟಿಕೆಯನ್ನು ರೂಪಿಸಲಿಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಎರಡನೇ ಕಲಿಕಾ ಫಲಕ್ಕೆ ಬಂದರೆ, ಪ್ರಶ್ನೆಗಳನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು. ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಂಬಂಧಿಸಿದಂತೆ ಕಥೆಗಳನ್ನು ಹೊಂದಿರುವಂಥ ಕಾರ್ಡ್ಗಳನ್ನು ಬಳಕೆ ಮಾಡ್ಕೋಬೋದು. ನಾನಿಲ್ಲಿ ಕಾಗೆ ಮತ್ತು ನರಿಯ ನಡುವೆ ನಡೆಯುವಂಥ ಸಂಭಾಷಣೆಯ ಚಿತ್ರದ ಕಾರ್ಡ್ಗಳನ್ನು ಬಳಕೆ ಮಾಡಿಕೊಂಡಿದ್ದು, ಇವುಗಳಿಗೆ ಮಕ್ಕಳಿಗೆ ನೀಡೋದ್ರ ಮೂಲಕ ಈ ಸಂಭಾಷಣೆಯನ್ನು, ಪರಿಚಿತ ಕಥೆ ಇದು, ನಾವು ಚಿಕ್ಕಂದಿನಿಂದ ಕೇಳ್ಕೊಂಬಂದಿರೋದು, ಮಕ್ಕಳಿಗೂ ಹಲವಾರು ಸಲ ಹೇಳಿರ್ತೀವಿ. ಆ ಕಥೆಯ ಚಿತ್ರಗಳನ್ನು, ಕಾರ್ಡ್ಗಳನ್ನು ತೋರಿಸೋದ್ರ ಮೂಲಕ ಆ ಸಂಭಾಷಣೆಯನ್ನು ಮಕ್ಕಳ ಮೂಲಕ ಹೇಳಿಸೋದು. ಇದರಿಂದ ಪರಿಚಿತ ವಿಷಯಗಳನ್ನು ಆಲಿಸಿ ಬಳಿಕ ಪ್ರಶ್ನೆಗಳನ್ನು ಪ್ರೇರೇಪಿಸೋದು, ಕೇಳಿದ ನಂತರ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವರಿಗೆ ಪ್ರೇರೇಪಿಸೋದು. ಸಂಭಾಷಣೆ ಮೂಲಕ ಪ್ರಶ್ನೆ ಕೇಳ್ತಾರೆ, ಇಲ್ಲೇನು ನಡೀತಾ ಇದೆ, ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಆ ಪ್ರಾಣಿ ಮತ್ತು ಕಾಗೆ ಮತ್ತು ನರಿಯ ನಡುವೆ ಯಾವ ರೀತಿ ಸಂಭಾಷಣೆ ನಡೀತಿದೆ ಅನ್ನೋದ್ರ ಮೂಲಕ ಅವರು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡ್ಬೋದು. ಇದಕ್ಕೆ ಹಲವಾರು ಕಾರ್ಡ್ಗಳನ್ನು ನಾವು ಬಳಕೆ ಮಾಡ್ಕೋಬೋದಾಗಿದೆ. ಚಿತ್ರಗಳನ್ನು ಹೊಂದಿರುವಂಥ ಪುಸ್ತಕಗಳಲ್ಲಿರುವಂಥ ಕಾರ್ಡ್ಗಳನ್ನಾಗಿರ್ಬೋದು, ಚಿತ್ರ ದಾಖಲೆಗಳನ್ನು ಇದೇ ರೀತಿಯಾಗಿ ನಾವು ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಈ ಕಲಿಕಾ ಫಲವನ್ನು ಮೂಡಿಸ್ಬೋದು. ಅದೇ ರೀತಿ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ ಮೂರನೇ ಕಲಿಕಾ ಫಲ, ಹಾಡುವ ಮತ್ತು ಕವನಗಳನ್ನು ಪಠಿಸುವರು. ಹಲವಾರು ಹಾಡುಗಳನ್ನು ಹೇಳಿಸೋದಾಗಿರ್ಬೋದು, ಕವನಗಳನ್ನು ಹೇಳಿಸೋದ್ರ ಮೂಲಕ ಮಕ್ಕಳಲ್ಲಿ ಈ ಚಟುವಟಿಕೆಯನ್ನು ರೂಪಿಸಿ ಅವರಲ್ಲಿ ಕಲಿಕೆಯನ್ನು ಮೂಡಿಸ್ಬೋದಾಗಿದೆ. ಮಕ್ಕಳು ತಮ್ಮ ತಮ್ಮ ಪಾಠದಲ್ಲಿ ಬರುವಂಥ ಅವ್ರಿಗೆ ತಿಳಿದಿರುವಂಥ ಸರಳ ಪದ್ಯ ಕವನಗಳನ್ನು ಹೇಳೋದು, ಹಲವಾರು ಗೊತ್ತಿರುವಂಥ ಪದ್ಯಗಳನ್ನು ಹಾಡುಗಳನ್ನು ಹೇಳಿಸೋದ್ರ ಮೂಲಕ ಅವರು ಕವನವನ್ನು ಪಠಿಸುವಾಗ, ಬೇರೆಯವರು ಪಠಿಸುವಾಗ ಆಲಿಸುವಂಥ ಕೌಶಲ್ಯವನ್ನು ಮೂಡಿಸ್ಬೋದು. ಮತ್ತು ಮಾತುಗಾರಿಕಾ ಕೌಶಲ್ಯ, ಹಾಡುಗಾರಿಕೆಯ ಕೌಶಲ್ಯವನ್ನು ಕೂಡ ಇಲ್ಲಿ ನಾವು ಈ ಕಲಿಕಾ ಫಲದಲ್ಲಿ ಮೂಡಿಸ್ಬೋದಾಗಿದೆ. ಇದಕ್ಕೆ ಹಲವಾರು ರೀತಿ ಕವನಗಳನ್ನು, ಪದ್ಯಗಳನ್ನು ನಾವಿಲ್ಲಿ ಬಳಕೆ ಮಾಡ್ಕೋಬೋದಾಗಿದೆ. ಹಳೆಯ ಪುಸ್ತಕದಲ್ಲಿರುವಂಥ ಪದ್ಯಗಳನ್ನು ಒಂದು ಚಾರ್ಟ್ ರೂಪದಲ್ಲಿ, ಕಾರ್ಡ್ ರೂಪದಲ್ಲಿ ತಯಾರಿಸಿ ಆ ಪದ್ಯಗಳನ್ನು ನೀಡಿ ಮಕ್ಕಳಿಗೆ ಕಲಿಸೋದ್ರು, ಹೇಳ್ಸೋದ್ರ ಮೂಲಕ ಅವರಲ್ಲಿ ಈ ಕವನಗಳನ್ನು ಪಠಿಸುವಂಥ ಕಲಿಕಾ ಫಲವನ್ನು ಮೂಡಿಸ್ಬೋದಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಕಲಿಕಾ ಫಲ, ನಾಲ್ಕನೇ ಕಲಿಕಾ ಫಲ, ಕತೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು. ನಾವು ಕಥೆಯನ್ನೇ ಆಗಿರ್ಬೋದು, ಕವನಗಳನ್ನೇ ಆಗಿರ್ಬೋದು, ಹಿಂದಿನ ಪ ಕಲಿಕಾ ಫಲದಲ್ಲಿ ಬಳಸಿರುವಂಥ ಕತೆಗಳನ್ನೇ, ಕವನಗಳನ್ನು ನೀಡೋದ್ರ ಮೂಲಕ ಅಲ್ಲಿರುವಂಥ ಪದಗಳನ್ನು ಪುನರಾವರ್ತನೆ ಮಾಡ್ತಾರೆ. ಬಂದಿರುವಂಥ ಪದಗಳ ಪದೇ ಪದೇ ಬಂದಾಗ ಅದನ್ನು ಈ ಪದದಲ್ಲಿ ಹಿಂದಿನ ಹೇಳ್ಕೊಟ್ಟಂಥ ಸಂದರ್ಭದಲ್ಲಿ ಇದು ಈ ಪದ ಆ ಪದ್ಯದಲ್ಲಿ ಬಂದಿತ್ತು, ಆ ಕಥೆಯಲ್ಲಿ ಬಂದಿತ್ತು, ಆ ಕವನದಲ್ಲಿ ಬಂದಿತ್ತು ಅನ್ನೋದ್ರ ಮೂಲಕ ಆ ಪದಗಳ ಪರಿಪಾಠ ಮಕ್ಕಳಿಗೆ ಆಗುತ್ತೆ. ಇದಕ್ಕೆ ಹಲವಾರು ಕತೆಗಳನ್ನು ಬಳಸ್ಕೋಬೋದು, ಕವನಗಳನ್ನು ಬಳಸ್ಕೋಬೋದು. ಸರಳವಾದ ಕತೆ ಕತೆಗಳನ್ನು, ಸರಳವಾದ ಪದ್ಯಗಳನ್ನು ಅವ್ರು ಆಲ್ರೆಡಿ ಒಂದು ಎರಡನೇ ತರಗತಿಯಲ್ಲಿ ಕಲಿತು ಬಂದಿರ್ತಾರಲ್ಲ, ಅಂಥ ಪದ್ಯಗಳು ತುಂಬ ಇಷ್ಟಪಟ್ಟು ಹೇಳಿರುವಂಥ ಪದ್ಯಗಳನ್ನು ಬಳಕೆ ಮಾಡಿಕೊಂಡಾಗ ಅವರು ಸರಾಗವಾಗಿ ಈ ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಐದನೇ ಕಲಿಕಾ ಫಲ, ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವ ಕತೆಗಳನ್ನು ಓದುವರು ಮತ್ತು ವಿವರಿಸುವರು ಮತ್ತು ಹೇಳುವರು. ಇದಕ್ಕೆ ಸಂಬಂಧಪಟ್ಟಂತೆ ಮುದ್ದಿನ ನಾಯಿ ಮರಿ ಅನ್ನುವಂಥ ಒಂದು ಕಥೆಯನ್ನು ತಗೊಂಡಿದ್ದೀನಿ. ಈಗ ಇಲ್ಲಿ ಆ ನಾಯಿ ಮರಿಯ ಜೊತೆಗೆ ಅಮರ್ ಅನ್ನುವಂಥ ಹುಡುಗ ಯಾವ ರೀತಿ ಮಾತುಕತೆಯನ್ನು ನಡೆಸ್ತಾನೆ, ಸರಳವಾದ ಕತೆಗಳು. ಇಂಥ ಕತೆಗಳನ್ನು ಮಕ್ಕಳಲ್ಲಿ ಓದಿಸೋದು, ಕಥೆಯನ್ನು ಚಿತ್ರರೂಪ ಮತ್ತು ಅವುಗಳ ಬರವಣಿಗೆ ಇರುವಂಥ ಕತೆಗಳನ್ನು ನೀಡಿ ಓದಿಸೋದು, ಕೆಲವೊಂದು ಕತೆಗಳನ್ನು, ಮುದ್ರಿತ ಕತೆಗಳನ್ನು ನೀಡೋದ್ರ ಮೂಲಕ ಮಕ್ಕಳಿಗೆ ಓದುವಂಥ ಕೌಶಲ್ಯವನ್ನು ಇಲ್ಲಿ ಮೂಡಿಸ್ಬೋದು. ಕಥೆಯನ್ನು ಆಲಿಸ್ತಾರೆ, ಬೇರೆ ಮಕ್ಕಳು ಹೇಳಿದಂಥ ಸಂದರ್ಭದಲ್ಲಿ ಆಲಿಸುವಂಥ ಕೌಶಲ್ಯ, ಅಲ್ಲಿ ಪ್ರಶ್ನೆಯನ್ನು ಮಾಡುವಂಥದ್ದು ಬರುತ್ತೆ. ಈ ಕಥೆಯಿಂದ ಬಂದಿರುವಂಥ ನೀತಿ ಯಾವುದು, ಅವರು ಬೇರೆಯವ್ರ ಕಥೆಯನ್ನು ಆಲಿಸಿ ಆ ನೀತಿಯನ್ನು ಹೇಳೋದಾಗಿರ್ಬೋದು. ಇಲ್ಲಿ ಕತೆಗೆ ಸಂಬಂಧಪಟ್ಟಂಥ ವಾಚಕಗಳನ್ನು ಬಳಸ್ಕೋಬೋದು, ಅಲ್ಲೇ ಪುಸ್ತಕದಲ್ಲಿರುವಂಥ ಹಲವಾರು ಕತೆಗಳನ್ನು ಬಳಸ್ಕೋಬೋದು. ನಮ್ಮ ಶಾಲಾ ಗ್ರಂಥಾಲಯದಲ್ಲಿರುವಂಥ ಸರಳವಾದ ಕತೆ ಪುಸ್ತಕಗಳನ್ನು ನೀಡೋದ್ರ ಮೂಲಕ ಈ ಕಲಿಕಾ ಫಲವನ್ನು ಸಾಧಿಸ್ಬೋದಾಗಿದೆ.
ಇನ್ನು ಆರನೆಯ ಕಲಿಕಾ ಫಲ, ಕೊಟ್ಟಿರುವ ಪದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ನಾವೀಗ ಆಲ್ರೆಡಿ ಕೊಟ್ಟಿರುವಂಥ ಅಕ್ಷರಗಳನ್ನು ಕೊಟ್ಬಿಟ್ಟು ಅದರಿಂದ ಆ ಅಕ್ಷರಗಳನ್ನು ಬಳಸ್ಕೊಂಡು ಹೊಸ ಹೊಸ ಪದಗಳನ್ನು ಹುಡುಕಿ ತೆಗಿಬೇಕು. ಇಲ್ಲಿ ನಾನೊಂದು ಉದಾಹರಣೆಗೆ ಬಳಸ್ಕೊಂಡಿನಿ. ಅಕ್ಷರ ಬಂಧದಲ್ಲಿ ಅಡಗಿ ಕುಳಿತಿರೋ ಪದ ಹುಡುಕಿ ಬರೆಯಿರಿ. ಇಲ್ಲಿ ಹಲವಾರು ಸರಳವಾದ ಪದಗಳಿದ್ದಾವೆ. ಅದರಿಂದ ಹೊಸ ಹೊಸ ಪದ ಅಕ್ಷರಗಳನ್ನು ಬಳಸ್ಕೊಂಡು ಮುದ್ದೆ, ನಿದ್ದೆ, ಮಗ್ಗ, ಜೋಗ ಈ ರೀತಿಯ ಪದಗಳನ್ನು ಅವ್ರು ಸರಳ ಪದಗಳನ್ನು ಅಲ್ಲಿರುವಂಥ ಅಕ್ಷರಗಳನ್ನು ಬಳಸ್ಕೊಂಡು ಮಾಡೋದಿರ್ಬೋದು. ಅರ್ಥಗರ್ಭಿತ ವಾಕ್ಯಗಳನ್ನು ರಚಿಸೋದು. ಕೆಲವೊಂದು ಪದಗಳನ್ನು ಹಿಂದೆ ಮುಂದಾಗಿ ಕೊಟ್ಟು ಅದನ್ನು ಅರ್ಥಗರ್ಭಿತವಾಗಿ ಜೋಡಿಸ್ರಿ ಅನ್ನುವಂಥ ಚಟುವಟಿಕೆಗಳನ್ನು ಇಲ್ಲಿ ಮಕ್ಕಳಿಗೆ ಮಾಡಿಸ್ಬೋದು. ಅದೇ ರೀತಿ ಒತ್ತಕ್ಷರಗಳನ್ನು ಕೊಟ್ಟು ಅಕ್ಷರಗಳೊಂದಿಗೆ ಒತ್ತಕ್ಷರವನ್ನು ಹಾಕೋದ್ರ ಮೂಲಕ ಸರಿಯಾದ ಪದವನ್ನು ಮಾಡೋದಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಗಳನ್ನು ಮಕ್ಕಳಿಗೆ ನೀಡೋದ್ರ ಮೂಲಕ ಈ ಕಲಿಕಾ ಫಲವನ್ನು ನಾವು ಸಾಧಿಸ್ಬೋದಾಗಿದೆ. ಏಳನೇ ಕಲಿಕಾ ಫಲ, ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗೆ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು. ಈ ಕಲಿಕಾ ಫಲವನ್ನು ಅಷ್ಟೇ ಮಕ್ಕಳಿಗೆ ಆರರಿಂದ ಎಂಟು ವಾಕ್ಯಗಳನ್ನು ಹೊಂದಿರುವಂಥ ಸರಳ ಪದಗಳೊಂದಿಗೆ ಪರಿಚಿತವಲ್ಲದ, ಪರಿಚಿತವಾಗಿರುವಂಥದ್ದು ಮತ್ತು ಪರಿಚಿತವಲ್ಲದೆ ಇರುವಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಸುತ್ತಮುತ್ತ ಕಾಣುವಂಥ ವಸ್ತುಗಳನ್ನು ತೋರಿಸಿ ಅದರ ಬಗ್ಗೆ ಮಾತಾಡೋದಕ್ಕೆ, ಬರೆಯೋದಕ್ಕೆ ಹೇಳ್ಬೋದು. ಮತ್ತು ಕೆಲವೊಂದು ಪದಗಳನ್ನು ಕೊಟ್ಟು ಇದರ ಬಗ್ಗೆ ಹೇಳಿ ಬರ್ಕೊಂಡು ಬನ್ನಿ ಅನ್ನುವಂಥದ್ದು ವಿಚಾರಗಳನ್ನು ನಾವು ಕೊಡ್ಬೋದು. ಸ್ವಂತ ವಾಕ್ಯಗಳನ್ನು ಮಾಡಿಕೊ ಬರೆಯೋದಿರ್ಬೋದು. ಈ ಸರಳವಾದ ಕೆಲವೊಂದು ಪದಗಳನ್ನು ಕೊಟ್ಟು ಇದರ ಬಗ್ಗೆ ಹೇಳಿ ಹೇಳ್ಸೋದು. ಅದಾದ ನಂತರ ಸರಳ ಪದಗಳಲ್ಲಿ ಬಳಸ್ಕೊಂಡು ಅರ್ಥಪೂರ್ಣವಾದ ವಾಕ್ಯವನ್ನು ರಚಿಸ್ರಿ. ಸರಳವಾದ ವಾಕ್ಯವನ್ನು ರಚಿಸೋದು. ಉದಾಹರಣೆಗೆ ಕೊಕ್ಕರೆ, ಕೊಕ್ಕರೆಯು ನೀರಿನಲ್ಲಿ ಇತ್ತು. ಭಕ್ತ, ದೇವಸ್ಥಾನದಲ್ಲಿ ಭಕ್ತರನ್ನು ಕಾಣಬಹುದು. ಅವರಿಗೆ ಅನಿಸಿದಂಥ ವಾಕ್ಯಗಳನ್ನು ಅವರು ವಿವೇಚನೆಗೆ ಬಿಟ್ಟಂಥ ರೀತಿಯಲ್ಲಿ ಅವರು ಸರಳವಾದ ಪದಗಳನ್ನು ಬಳಸ್ಕೊಂಡು ವಾಕ್ಯಗಳನ್ನು, ಸರಳವಾದ ವಾಕ್ಯ, ಅರ್ಥಗರ್ಭಿತವಾದ ವಾಕ್ಯಗಳನ್ನು ಮಾಡಲಿಕ್ಕೆ ಮಕ್ಕಳಿಗೆ ಚಟುವಟಿಕೆಗಳನ್ನು ರೂಪಿಸ್ಬೋದಾಗಿದೆ. ಅದೇ ರೀತಿಯಾಗಿ ಎಂಟನೆಯ ಕಲಿಕಾ ಫಲವನ್ನು ನೋಡೋದಾದರೆ, ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ಸಣ್ಣ ವಾಕ್ಯಗಳನ್ನು ರಚಿಸೋದು, ಪದಗಳನ್ನು ಕೊಟ್ಟು ವಾಕ್ಯಗಳನ್ನು ರಚಿಸಲಿಕ್ಕೆ ಹೇಳೋದು, ಅವರೇ ಸ್ವತಂತ್ರವಾಗಿ ಸರಳ ಸರಳವಾದ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಲಿಕ್ಕೆ ಹೇಳೋದು. ಕಪ್ಪೆಯು ಚಂಗನೆ ನದಿಯಲ್ಲಿ ಜಿಗಿದು ನೀರಿನಲ್ಲಿ ಈಜಲು ಪ್ರಾರಂಭಿಸಿತು. ಈ ರೀತಿಯ ಸರಳವಾದ ವಾಕ್ಯಗಳು, ವಸ್ತುಗಳನ್ನು ಸುತ್ತಮುತ್ತ ವಸ್ತುಗಳನ್ನು ನೋಡಿ ಅವರು ಸರಳವಾದ ವಾಕ್ಯಗಳನ್ನು ರಚನೆ ಮಾಡಲಿಕ್ಕೆ ಹೇಳೋದ್ರ ಮೂಲಕ ಆ ಮಕ್ಕಳಲ್ಲಿ ಈ ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ.
ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂಥ ಕಲಿಕಾ ಫಲಗಳನ್ನು ಸಾಧಿಸಲಿಕ್ಕೆ ಒಂದು, ಎರಡು, ಮೂರನೇ ತರಗತಿಯ ಪುಸ್ತಕದಲ್ಲಿರುವಂಥ ಈ ರೀತಿಯ ಚಟುವಟಿಕೆಗಳನ್ನು ನಾವು ಬಳಸ್ಕೋಬೋದು. ಕತೆಗಳನ್ನು ಹೊಂದಿರುವಂಥ ಕಾರ್ಡ್ಗಳನ್ನು ನೀಡಿ, ಅದೇ ರೀತಿ ಆ ಕತೆಗಳನ್ನು ಮಕ್ಕಳು ಓದಿದ ನಂತರ ಸರಳವಾದ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆಸೋದು. ಈಗ ಹಳೆ ಪುಸ್ತಕದಲ್ಲಿ ಮಕ್ಕಳು ಮಾಡಿರೋಂಥವನ್ನೇ ನಾವು ಅದನ್ನು ಮತ್ತೆ ರಬ್ಬರಿಂದ ಅಳಿಸಿ ಆ ಪ್ರಶ್ನೆಗಳನ್ನು ಅದೇ ಕಾರ್ಡ ಪುಟಗಳನ್ನು ನಾವು ಮತ್ತೆ ಮಕ್ಕಳಿಗೆ ನೀಡೋದ್ರ ಮೂಲಕ ಚಟುವಟಿಕೆಗಳನ್ನು ಹೆಚ್ಚು ಹೆಚ್ಚು ಕೈಗೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಇಲ್ಲಿ ಕಾಮನ ಬಿಲ್ಲು ಅಂತ ಹೇಳ್ಕೊಟ್ಟಿದ್ದಾರೆ. ಒಂದು ಪದವನ್ನು ಕೊಟ್ಟಿದ್ದು ಆ ಪದದ ಕೊನೆಯ ಅಕ್ಷರದಿಂದ ಮತ್ತೊಂದು ಪದವನ್ನು ರಚನೆ ಮಾಡೋದಿರ್ಬೋದು. ಇದು ಸರಳ ಪದಗಳನ್ನು ರಚನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಕವನಗಳನ್ನು ಓದುವುದು ಅಂತ ಬಂತು. ಅದಕ್ಕೆ ಈ ಸರಳವಾದ ಕುವೆಂಪು ಅವರು ಬರೆದಿರುವಂಥ ಮಕ್ಕಳು ಈಗ ಆಲ್ರೆಡಿ ಓದಿರುವಂಥ ಕವನಗಳು ಆ ಖುಷಿಯಿಂದ ಮತ್ತೆ ಓದೋದನ್ನು ಮಾಡ್ತಾರೆ. ಅದೇ ರೀತಿ ಈ ಥರದ ಪದಗಳ ಚಾರ್ಟ್ಗಳು, ಒತ್ತಕ್ಷರವನ್ನು ಹೊಂದಿರುವಂಥ ಪದಗಳನ್ನು ಹೊಂದಿರುವಂಥ ಪಟ್ಟಿಗಳನ್ನು ಮಕ್ಕಳಿಗೆ ನೀಡೋದ್ರ ಮೂಲಕ ಪ್ರತಿದಿನ ಅಭ್ಯಾಸವನ್ನು ಮಾಡೋದ್ರ ಮೂಲಕ ಆ ಒತ್ತಕ್ಷರಗಳೊಂದಿಗೆ ಆ ಪದಗಳನ್ನು ಓದೋದನ್ನು ಕಲಿತಾರೆ. ಒತ್ತಕ್ಷರ ಇರುವಂಥ ಪದಗಳನ್ನು ಸರಳವಾಗಿ ಕಲಿಕೆ ಮಾಡ್ಬೋದಾಗಿದೆ. ಅದೇ ರೀತಿ ವಾಕ್ಯಗಳನ್ನು ನೀಡಿ ಅವುಗಳಿಗೆ ಕ್ರಮಾನುಸಾರವಾಗಿ ನಂಬರ್ಗಳನ್ನು ಹಾಕೋದಾಗಿರ್ಬೋದು, ಇದನ್ನು ಮಾಡ್ಬೋದು. ನಂತರ ಪದಬಂಧ, ಪದಜಾಲ ಹೇಳಿದ್ನಲ್ಲ, ಆ ಪದಗಳನ್ನು ಹುಡುಕಿ ಮತ್ತೆ ಅದರಿಂದ ಅಕ್ಷರಗಳನ್ನು ಹುಡುಕಿ ಪದಗಳನ್ನು ರಚನೆ ಮಾಡೋದಾಗಿರ್ಬೋದು. ಕಲ್ತಿರುವಂಥ ಪದಗಳನ್ನು ಮತ್ತೆ ಉತ್ತಲೇಖನ ನೀಡೋದ್ರಾಗ ಕೆಳಗಡೆ ಬರೆಯೋದಾಗಿರ್ಬೋದು. ಕೆಲವೊಂದು ಸನ್ನಿವೇಶಕ್ಕೆ ಸಂಬಂಧಪಟ್ಟಂಥ ಚಿತ್ರಗಳನ್ನು ನೀಡಲಾಗಿದೆ, ಅವುಗಳನ್ನು ಕುರಿತು ಮಾತನಾಡೋದು. ಅನ್ನ ಚೆಲ್ಲುವ ನಿಮಿಷ ಸಾಕು, ಕಾಲು ಬೆಳೆ ಬೆಳೆಯಲು ವರುಷ ಬೇಕು. ರೈತರಿಗೆ ಸಂಬಂಧಪಟ್ಟಿದ್ದು, ಆಹಾರದ ಬಗ್ಗೆ, ಮತ್ತು ಒನ್ ಝೀರೋ ನೈನ್ ಏಯ್ಟ್ ಮಕ್ಕಳ ಸಹಾಯವಾಣಿಯನ್ನು ಕುರಿತು ಅವ್ರಿಗೆ ಗೊತ್ತಿರುವಂಥ ವಿಚಾರಗಳನ್ನು ಮಕ್ಕಳು ಹೇಳೋದು. ಈ ರೀತಿಯ ಚಟುವಟಿಕೆಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ ಮಕ್ಕಳಿಗೆ ಈ ಕಲಿಕಾ ಫಲದಲ್ಲಿರುವಂಥ ವಿಷಯಗಳನ್ನು ನಾವು ಸುಲಭವಾಗಿ ಮನವರಿಕೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಇದೇ ರೀತಿ ಹಲವಾರು ಚಟುವಟಿಕೆಗಳನ್ನು ನಾನು ಸರಳವಾಗಿ ನಮ್ಮ ಸುತ್ತಮುತ್ತ ಇರುವಂಥ ವಸ್ತುಗಳನ್ನು, ಆಕಾರಗಳನ್ನು ಬಳಸ್ಕೊಂಡ್ಬಿಟ್ಟು ನಾನು ಈ ರೀತಿಯಾಗಿ ಚಟುವಟಿಕೆಯನ್ನು ಕೈಗೊಂಡಿದ್ದೇನೆ.